ನಾವು ಇವತ್ತು ಭಾನುವಾರ. ಇವಾಗ ಸ್ವಲ್ಪ ಕೆಲಸ ಎಲ್ಲ ಮಾಡಿ ಆಮೇಲೆ ನಮ್ಮ ಪಿಟ್ಟುವನ್ನು ನೋಡಿ, ಸಾಯಂಕಾಲ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಅಲ್ಲಿಂದ ತೆಗೆದು ಬಂದಿದ್ದಾನೆ. ಹ್ಞೂ, ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾನುವಾರ, ಇವತ್ತು ಭಾನುವಾರದ ಲಾಗ್. ಇವಾಗ ಕ್ಲೀನಿಂಗ್ ಎಲ್ಲ ಮಾಡಿ ಇನ್ನು ಎಂತ ನೋಡಿ, ನಮ್ಮ ಪಿಟ್ಟುವನ್ನು ಇಲ್ಲಿ ಕಟ್ಟಿದ್ದೇನೆ, ಅವನಿಗೆ ಕೂಡ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ. ಪಾತೆರೊಂದಿಲ್ಲ. ನಾನು ಸಣ್ಣ ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ಮಕ್ಕಳು ನೋಡಿ ಅಲ್ಲಿ ಕೂತ್ಕೊಂಡಿದ್ದಾರೆ. ಯಾನ್ ಸೀರೆತ್ತುನೆ ಊಟಕ್ಕೆ ತಯಾರು ಮಾಡ್ತಾ ಇದ್ದೆ. ಇವಳೆಂತ ಲೆಕ್ಕ, ಇದೆಂತ ಲೆಕ್ಕ? ಇದು ನನ್ನ ಮಗಳು ದಿಶಾ. ದಿಶಾ ಬಂದಿದ್ದಾಳೆ ನಿನ್ನೆ. Hi Disha, how are you? ಇದೆಂತ, ನೀವು ಬಿರಿಯಾನಿ ತಿನ್ನೋದಾ? ಇದು ಬಿರಿಯಾನಿ. ಇದು ಇವಳು ಸೇವಿಂಗ್ ಮಾಡೋದಂತೆ. ಇದರಲ್ಲಿ ಇಟ್ಟದನ್ನು ಸೇವಿಂಗ್ ಮಾಡ್ತಾ ಇದ್ದಾರೆ. ಹ್ಞೂ ಹ್ಞೂ.
September 500, October 500.
ನಮ್ಮ ಚಿನ್ನಿ ಅಲ್ಲಿದ್ದಾಳೆ ಈಗ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಉಂಟು ಇವಾಗ. ಈ ಥರ ಅಂದರೆ ಇದು ಕಾಡೆಲ್ಲ ಕಡ್ದು ಚೆಂದ ಕಾಣ್ತದೆ ಒಂಥರ, ಹಾಗೆ ತುಂಬ ಖುಷಿ ಆಗ್ತಾ ಉಂಟು. ಎಷ್ಟು ಸಮಯ ಆಯಿತು, ಒಂದು ವಾರ ಜಾಸ್ತಿ ಆಯಿತು ನಾನು ವೀಡಿಯೋ ಹಾಕದೆ. ನನಗೆ ಅಂದರೆ ವೀಡಿಯೋ ಮಾಡಲಿಕ್ಕೆ ತುಂಬ ಮನಸ್ಸು, ಎಂತ ಮಾಡೋದು, ಕೆಲಸ ತುಂಬ ಬ್ಯುಸಿ ಇದ್ದ ಕಾರಣ. ಇನ್ನು ನವಂಬರಲ್ಲಿ ತುಂಬ ಫಂಕ್ಷನ್ ಉಂಟಲ್ಲ, ಹಾಗಾಗಿ ನವಂಬರಲ್ಲಿ ಕೂಡ ವೀಡಿಯೋ ಆದರೂ ಆದಷ್ಟು ಮಾಡ್ತೇನೆ. ತುಂಬ ಅಂದರೆ ಮದುವೆ ಎಲ್ಲ ಉಂಟು, ಆದ ಕಾರಣ ಈಗ ಕೂಡ ಅಷ್ಟೇ ಒಂದು 2 ವಾರದಲ್ಲಿ ತುಂಬ ಬ್ಯುಸಿ ಇದ್ದೆ, ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈ ಡೈಲಿ ವೀಡಿಯೋ ಮಾಡಬೇಕು ಅಂತ ತುಂಬ ಆಸೆ. ಹಾಗಾಗಿ ಇವಾಗ ನೋಡಿ ಇಲ್ಲಿಂದ ಎಷ್ಟು ಚಂದ ಕಾಣ್ತದೆ. ಈಗ ಒಂದು ನೋಡಲಿಕ್ಕೇ ಖುಷಿ ಆಗ್ತಿತ್ತು. ಹೀಗೆ ಇಲ್ಲಿಂದಲೇ ನೋಡ್ಬೋದು ತೋಟದಲ್ಲಿ ಯಾರಿದ್ದಾರೆ ಅಂತ. ಒಂಥರ ಖುಷಿ, ಚೆಂದ ಉಂಟು. ನಾನು ಈ ಮನೇಲಿದ್ದರೂ ಒಂದು ಸ್ವಲ್ಪ ಸ್ಟಿಚ್ ಮಾಡೋದು, ಮತ್ತೆ ಆ ಕಡೆ ಈ ಕಡೆ ಹೋಗೋದು. ಎಂತ ಗೊತ್ತುಂಟ, ಸ್ಟಿಚ್ ಮಾಡಿಕೊಂಡಿರ್ಲಿಕ್ಕೆ ಉದಾಸೀನ ಆಗ್ತದೆ. ಹಾಗಾಗಿ ಮತ್ತು ಆದಿತ್ಯವಾರ ಅಂತೂ ಸ್ಟಿಚ್ ಮಾಡಲಿಕ್ಕೆ ತುಂಬಾ ಉದಾಸೀನ ಆಗ್ತದೆ. ಒಂದು ದಿವಸ ರಜೆ ಅಲ್ವಾ, ಅದು ರಜೆ ಇಲ್ಲ ಅಂತ ಆಗ್ತದೆ. ಅದಕ್ಕೋಸ್ಕರ ಉದಾಸೀನ ಆಗೋದು ಸ್ಟಿಚ್ ಮಾಡಲಿಕ್ಕೆ. ಬೇರೆ ಎಂಥ ಕೆಲಸ ಬೇಕಿದ್ದರೂ ನಾನು ಮಾಡ್ತೇನೆ, ಸ್ಟಿಚಿಂಗ್ ಮಾತ್ರ ಸ್ವಲ್ಪ ಉದಾಸೀನ ಅಂತ ಹೇಳ್ಬೋದು. ಹಾಗೆ ಆದರೂ 3 ಬ್ಲೌಸು ಆಗಬೇಕು ಇವಾಗಲ್ಲ, ನಾಳೆ ಬೆಳಿಗ್ಗೆ ಆಗುವಾಗ ಆದರೆ ಆಯಿತು. ಇವತ್ತು ಒಂದು ಸಂಜೆ ಕೊಡಲಿಕ್ಕೆ, ಮತ್ತೆರಡು ನಾಳೆ ಬೆಳಿಗ್ಗೆ ಆದರೆ ಆಯಿತು. ಹಾಗೆ ಚಿನ್ನಿ ನೋಡಿ ಇಲ್ಲಿದ್ದಾಳೆ. ಬಿಸಿಲಿಗೆ ಒಮ್ಮೆ ಕೂಡ ಬರಬೇಕು ಹೊರಗೆಲ್ಲ. ಒಳಗೆ ಇದ್ದು ಒಂಥರ ಬಿಸಿಲೇ ಮೈಗೆ ಬೀಳದೆ ಒಂಥರ ಆಗ್ತದೆ. ಅದಕ್ಕೋಸ್ಕರ ಬಿಸಿಲಿಗೆ ಒಮ್ಮೆ ಬರುವುದು ಹೊರಗಡೆ. ನನಗುಂಟಲ್ಲ ಈ ಥರ ಎಂತ ಇದು ಪಪ್ಪಾಯ ಎಲ್ಲ ಉಂಟಲ್ಲ, ಈ ಥರ ಚಿಕ್ಕ ಮರದಲ್ಲಿ ಒಂದು ಎಲ್ಲ ಆಗೋದು ನೋಡಿ, ಕೈಗೆ ತಾಗ್ತದೆ. ಈ ಥರ ಎಲ್ಲ ಆಗುವಾಗ ನನಗೆ ಒಂಥರ ನೋಡಲಿಕ್ಕೇ ಖುಷಿ ಆಗ್ತದೆ. ಇಷ್ಟು ಹತ್ತಿರದಲ್ಲಿ ಉಂಟು ನೋಡಿ, ಚಂದ ಅಲ್ವಾ? ಇದರಲ್ಲಿ ನೋಡಿ, ಇದು ಮಾತ್ರ ಇದು ಎಂತ ಗೊತ್ತಿಲ್ಲ. ಇದುಂಟಲ್ಲ, ಇದು ಕೆಂಪು ಕಲರ್, ಇದು ವೈಟ್ ಕಲರ್, ಅಲ್ಲೆಲ್ಲ ಇರೋದು ವೈಟ್ ಕಲರ್. ಇದೆಂತ ಕಷಿ ಅಂತ ಎಂತ ಗೊತ್ತಿಲ್ಲ ಮಾತ್ರ. ನಾವು ತಿಂದಿದ್ದೇವೆ, ಪದಾರ್ಥ ಮಾಡಿದ್ದೇವೆ, ಮತ್ತು ತಿನ್ನಲಿಕ್ಕೆ ಇದರಲ್ಲಿ ಹಣ್ಣಾಗಲಿಲ್ಲ. ಹಾಗೆ ಇನ್ನೇನಾದರೂ ಇದು ಆಚೆ ಬೀಳುವ ಅಂದಾಜುಂಟಾ ಅಂತ, ಅದಕ್ಕೇನಾದರೂ ಆಚೆಯಿಂದ ಇದು ಕೊಡಬೇಕು, ಟಾಂಗ್. ಹಾಗೆ. ಅಂದು ಸೋಕು ತೋಜುಂಡು ಖುಷಿ ಆಪುಂಡು. ಅಂಚಿ ಪೋ ಆತು ಪೋತೆ. ಅವು ತೂತೆ ನನ್ನ ಬುಕ್ಕ ಪೋಪೆ ತೋಟಗು. ನನಗೆ ಬಿರಿಯಾನಿ ಇಷ್ಟ ಇಲ್ಲ, ಅವರಿಗೆ ಮೂವರಿಗೆ. ನನಗೆ ಬೇಡ ಅಂತ ನಾನು ಹೇಳಿದೆ. ನನಗೆ ಅಂದರೆ ಒಂಥರ ತಲೆನೋವಾಗ್ತದೆ ಚಿಕನ್ ತಿಂದಾಗ, ಅದಕ್ಕೆ. ಹಾಗೆ ನಾನೊಂದು ಸ್ಟಿಚ್ ಮಾಡ್ತಾ ಇದ್ದೇನೆ, ಹಾಗೆ ಸ್ಟಿಚ್ ಮಾಡುವ. ನೋಡಿ ನನ್ನ ಗಂಡ ಊಟ ಕೊಡ್ತಾ ಇದ್ದಾರೆ. ಈ ಪೋದು ಪಾತೆರ್ನೆ ನಾರೇಡ. ನನಗೆ ಸ್ವಲ್ಪ ಬ್ಯುಸಿ ಉಂಟು ಕೆಲಸ, ಹಾಗಾಗಿ ನಾನು ಅವರಿಗೆ ಊಟ ಬಾಯಿಗೆ ಕೊಡುವುದಿಲ್ಲ. ಮತ್ತು ಎಂತ ಗೊತ್ತುಂಟ, ಮಲಗಿಕೊಂಡೆ ಊಟ ಎಲ್ಲ ಕೊಡಬಾರ್ದಂತೆ. ನಾನು ಚಾಯ ಮಾತ್ರ ಮಲಗಿದಲ್ಲಿಗೆ ಕೊಡ್ತೇನೆ, ಯಾಕೆಂದರೆ ಅದು ಬ್ರೆಡ್ ತಿನ್ನುವುದವರು, ಅದಾದರೂ ಇಳಿತದಲ್ಲ, ಇಲ್ಲಾಂದರೆ ಊಟ ಎಲ್ಲ ಕೊಟ್ಟರೆ ಅದು ಇಳಿಯುವುದಿಲ್ಲ ಅಂತ ಹೇಳ್ತಾರೆ. ಮತ್ತು ಅವರ ಕೈಯಲ್ಲಿ ಊಟ ಮಾಡ್ತಾರೆ, ಸ್ವಲ್ಪ ಚೆಲ್ಲುತ್ತಾರೆ ಅಷ್ಟೇ, ಮಕ್ಕಳಾಗಿ ಪರವಾಗಿಲ್ಲ. ಅವರಿಗೊಂದು ಮಲಗಿಕೊಂಡಿರುವುದಕ್ಕಿಂತ ಹೀಗೆ ಕೂತ್ಕೊಂಡು ಊಟ ಮಾಡ್ಬೋದಲ್ಲ. ನೋಡ್ತಾರೆ ನನ್ನನ್ನು.
ಅವರ ಹತ್ರ ಮಾತಾಡಿದರೆ ಇವರು ಬೈತಾರೆ, ಯಾಕೆಂದರೆ ಅವರು ಅಲ್ಲಿ ಚೆಲ್ತಾರೆ, ಅದಕ್ಕೋಸ್ಕರ. ಅವರಿಗೆ ಈಗ ತಿನ್ನಲಿಕ್ಕೆ ಕೂಡ್ತದೆ. ತಿನ್ನಲಿಕ್ಕೆ ಕೂಡುವಾಗ ಅವರು ಅವರ ಕೈಯಿಂದಲೇ ಊಟ ಮಾಡಲಿಕ್ಕೆ ಕೊಡಬೇಕು ಅಲ್ವಾ? ಚೆಲ್ಲಲಿ ಬಿಡಲಿ ಹಾಗೆ. ನನಗೆ ಮಾತ್ರ ಬೆಳಿಗ್ಗೆ ಎಂಥದ್ದು ಗೊತ್ತುಂಟ, ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾನು ಇದು ಬಾಯಿಗೆ ಕೊಡೋದು. ನನಗೆ ಗಡಿಬಿಡಿಯಲ್ಲಿ ಅವರನ್ನು ಎಬ್ಬಿಸಿ ಕೂತೊಳಿಸ್ಬೇಕು, ಆಮೇಲೆ ಅವರು ತಿನ್ನುವ ತನಕ ಅಲ್ಲೇ ಕೂತೊಳ್ಬೇಕು, ಹಾಗೆಲ್ಲ ಉಂಟು. ಮತ್ತು ಅವರನ್ನು ಚೆಲ್ಲಿದರೆ ಅದನ್ನೆಲ್ಲ ತೊಳೆದು ಮತ್ತು ಮಲಗಿಸಿ ಎಲ್ಲ ಆಗಬೇಕಲ್ಲ, ಮಲಗಿಸುವುದು ಮತ್ತು ಅಲ್ಲಿ ಕ್ಲೀನ್ ಮಾಡೋದು, ಹಾಗೆಲ್ಲ ಆಗಬೇಕಲ್ಲ. ಅದಕ್ಕೋಸ್ಕರ ನಾನು ಎಂತ ಬೆಳಿಗ್ಗೆ ನಾನು ಚಾಯ ಮತ್ತು ಬ್ರೆಡ್ ಕೊಡೋದು ಅವರಿಗೆ, ಮತ್ತು ಕೆಲವೊಮ್ಮೆ ತಿಂಡಿ ಕೊಡ್ತೇನೆ. ಹಾಗೆ ಕೊಡುವಾಗ ಅವರಿಗೆ ಮಲಗಿದಲ್ಲಿಗೆ ಕೊಡೋದು ನನಗೆ ಸುಲಭ ಆಗ್ತದೆ ಅಷ್ಟೇ, ಅವರಿಗೂ ಸುಲಭ ಆಗ್ತದೆ. ಅವರು ಊಟ ಎಲ್ಲ ಹಾಗೆ ಹೇಳ್ತಾರೆ ನನಗೆ ಬಾಯಿಗೆ ಕೊಡಬೇಕು ಅಂತ, ಇವರು ಕೊಡುವುದಿಲ್ಲ. ಇವರು ಮಲಗಿದಲ್ಲಿ ಕೂತೊಲಿಸಿ ಕೊಡೋದು. ಅವರಿಗೆ ಸ್ವಲ್ಪ ಆದರೂ ಇದು ಬೇಕಲ್ಲ, ಮಲಗಿಕೊಂಡೇ ಇರೋದು ಯಾಕೆ ಅಂತ. ಹಾಗೆ ತುಂಬ ಅಂದರೆ ತುಂಬ ವೀಕ್ ಆಗಿದ್ದಾರೆ. ಈ ದೂರದಿಂದ ಕಾಣುವುದಿಲ್ಲ, ಹತ್ತಿರದಿಂದ ನೋಡಬೇಕು. ಅವರ ಎಲುಬೇ ಇರೋದು, ಎಲುಬು ಮಾತ್ರ. ಬೇಸರ ಆಗ್ತದೆ, ಏನು ಮಾಡೋದು, ನಮ್ಮಿಂದ ಕಷ್ಟ. ನಮಗೆ ಒಂದು ಗಳಿಗೆ ನಮಗೆ ಅವರಿಗೆ ಕೊಡ್ಬೋದಷ್ಟೇ, ಕೊಟ್ಟು ಆಚೆ ಈಚೆ ಹೋಗ್ಬೋದು ನಮಗೆ. ಅವರಿಗೆಂತ ಮಲಗಿದಲ್ಲೇ ಇದ್ದು ತುಂಬ ಸುಸ್ತಾಗ್ತದೆ. ಮೊನ್ನೆ ಹೇಳ್ತಾ ಇದ್ದರು, ಒಮ್ಮೆ ಹೋದರೆ ಸಾಕು ಅಂತ. ಹಾಗೆಲ್ಲ ಹೇಳುವಾಗ ತುಂಬ ಬೇಸರ ಆಗ್ತದೆ. ಏನು ಮಾಡೋದಲ್ಲ, ಆಯುಷ್ಯ ಇದ್ದಷ್ಟು ಬದುಕಬೇಕಲ್ಲ. ಹಾಗೆ ಅವರು ಆ ಥರ ಹೇಳುವಾಗ ಮಾತ್ರ ನಮಗೆ ಬೇಸರ ಆಗ್ತದೆ. ಒಮ್ಮೆ ಹೋದರೆ ಸಾಕು, ನನಗೆ ನೋವಾಗ್ತದೆ ತುಂಬ, ಮೈಕೈಯೆಲ್ಲ ನೋವಾಗ್ತದೆ ಅಂತೆ, ಹಾಗೆಲ್ಲ ಹೇಳ್ತಾ ಇದ್ದರು. ಹಾಗೆ ನಮಗೆ ನೋಡೋದಕ್ಕೆ ಕಷ್ಟ ಆಗೋದಿಲ್ಲ. ಊಟ ಆಯಿತು, ನೋಡೋದಕ್ಕೆ ಕಷ್ಟ ಆಗೋದಿಲ್ಲ. ಎಂತ ಗೊತ್ತುಂಟಾ, ಒಂದೊತ್ತು ನಾವು ಊಟ ಕೊಟ್ಟು ನಾವು ಆಚೆ ಈಚೆ ಹೋಗ್ಬೋದು, ಹೌದಲ್ವಾ? ಅವರು ನೋಡಿ ಇನ್ನು ಮಲಗಿದರೆ ಮಲಗಿದಲ್ಲೇ ಇರಬೇಕು. ನಾವು ಎಬ್ಬಿಸಿ ಕೊಟ್ಟರೆ ಮಾತ್ರ ಅಲ್ವಾ, ಮತ್ತೆ ತಿನ್ನಲಿಕ್ಕೆ ಕೊಟ್ಟರೆ ಮಾತ್ರ ಅವರು ತಿನ್ನೋದು. ಕೆಲವೊಮ್ಮೆ ಕೇಳ್ತಾರೆ, ಕೇಳುವಾಗ ಏನಾದರೂ ಕೊಡೋದು, ನೀರು ಹಾಗೆ. ಆಂಡ ವನಸ್ ನೇ ಆಂಡ ಉಂಡುದ ಹಾಂ ಎಡ್ಡೈತನ ಕಜಿಪು ಹಾಂ ಹಾಂ ಕಜಿಪು <laughs> ಬರ್ತಿದ್ದೀರಾ? ಹಾಂ ದಾಯ್ತೆ ಹಾಂ ನಾಯ್ತಿಗೆ ಓ ಯಾನು ಕೊರ್ತುಜಾ?
ಯಾನ್ ಕೊರ್ತುಜಿಗೆ ಆರು ಉಪ್ಪುಂಜಿಡು ಕೊರ್ನೆಗೆ ಕೋರಿ ಕಜ್ಪು. ಅಯ್ಯೋ ದೇವರೇ, ಪಾಪ. ಚಿಕನ್ ಪದಾರ್ಥದಲ್ಲಿ ಊಟ ಕೊಟ್ಟದ್ದು ಅವರು ಹೇಳುದು ನೋಡಿ. ಹಾಗೆ ನಾವು ಸ್ವಲ್ಪ ಸ್ಟಿಚ್ ಮಾಡುವ. ತುಂಬ ಸ್ಟಿಚ್ಚಿಗೆ ರಾಶಿ ಹಾಕಿದ್ದೇನೆ. ಟೈಲರ್ನವರ ಮನೆಯಲ್ಲಿ ಮತ್ತು ಎಲ್ಲಿ ಕೂಡ ಹಾಗೆ ಅಲ್ವಾ, ಬಟ್ಟೆಯ ರಾಶಿ ಇರೋದು. ಅದಕ್ಕೆ ಅಂತ ಏನು ಹೇಳಬೇಡಿ ನೀವು. ಹಾಗೆ ಮಕ್ಕಳಿಬ್ಬರು ಹೊರಗಡೆ ಊಟ ಮಾಡ್ತಾ ಇದ್ದಾರೆ. ಅವರನ್ನು ವೀಡಿಯೋ ಮಾಡಿದರೆ ಚಿಕ್ಕ ಮಗಳು ಬೈತಾಳೆ ಆಯಿತಾ, ದೊಡ್ಡವಳೆಂತ ಮಾಡೋದಿಲ್ಲ. ಹಾಗೆ ಊಟ ಮಾಡ್ತಾ ಇದ್ದಾರೆ ನೋಡಿ. ಒಬ್ಬಳು ಊಟ ಮಾಡೋದು, ಒಬ್ಬಳು ಬಾಯಿಗೆ ಕೊಡುದಾ?
ಡೈರಿ ತುಪ್ಪ ಹೆಚ್ಚಿರವು.
ಶೀ ಶೀಗೆ ಏ.
ಆಯ್ತ ಬಾಯಿಗೆ ಕೊರ್ಪಡೆ ಎನ್ನ ಪಾಲ ಅಲೆಗಿಟ್ಟು
<laughs> ಎಡ್ಡೆಂದ ನಿಶಾ? ಈ ಮಂತ್ ನೇರ್ದೆಡ್ಡೆಂದ? ಹೌದಲ್ಲ, ನೀನು ಲೆಪ್ಪೆರಂದ ಅಡಿಗೆಗೆ. ಹ್ಮ್ ಹ್ಮ್.
ಕಾಲೇಜ್ ಮುಲ್ತುಲ ಆಲ ಬರ್ತಡೆ, ಆದ್ಯನ ಬರ್ತಡೆ,
ಓ.
ಪಿಂಕಿನ ಬರ್ತಡೆ, ಯಶ್ವಿತಾ. ನಿನ್ನ ಅಪ್ಪ ಅಮ್ಮನ ಆನಿವರ್ಸರಿ. ಹರ್ಷಿತತ್ತಿಗೆನ ಬರ್ತಡೆ.
ಓ.
ನಿಶೋಲಲ್.
ನಿಶು ಅಲ್ಲಲ್ದಿ ನಿನ್ನ ತಂಗಿನೇ ಈ ಬಿಡ್ತಾತ ಬಳಗೆ ತಂಗಿಲದ್ದಿ ಅಕ್ಕಲದ್ದಿ.
ಮಾತೆರ್ನ ಬರ್ತಡೆ ಬರತ್ತೆ ಬರತ್ತಲ್ಲಪ್ಪ ಎನ್ನ ಬುಡ್ದು.
ಹ್ಮ್.
ಶಾಕ್ ಅಪ್.
ಶಾಕ್ ಆಪುಂಡು ಇದಾಯ್ತ ದಿಶಾ ದಿಶಾ ಇಂಚ. ಹಾ, ಮುಳ್ತೂತೆ ನಿನ್ನ ತಂಗಿನ ಬರ್ತಡೆ ಉಂಡು. ಓ ರಾಮ.
ಪಿಂಕಿನ.
ಅಮ್ಮ.
ಆದ್ಯನ ಅಮ್ಮ ಪನ್ಪುನಗೇನು ಪಿಂಕಿನ.
ಅಂದಿಯ ನಿಶಾನ ನೇರತ್ತು ಜಲ.
ಪಿಂಕಿನ ಅಮ್ಮ. ಆದ್ಯನ ಪಿಂಕಿನ ಹರ್ಷಿತ್ ಅತ್ತಿಗೆನ. ನಿಶಾನ ಇಜ್ಜಿ, ನೀ ಎನ್ನಿಜ್ಜಿ.
ಅವೇ ಅಲ್ಲಿ ಕೊಡಪ್ಪನ ನೀರೆತ್ತ ನನ್ನ ಪಾಪ ತೂಪುನೆ ಐಕ್ಕೆ ಆಲೆ ಗೊತ್ತಾನ ತೋಜುಡು.
ಅಮ್ಮ ಮೂಳು ತೋಚಮ್ಮ.
ಹಾಂ, ಯಾರು ನಿನ್ನ ತೂಯೆ ಏ ಬೈ ನಿಶಾನೆ ಬರುತ್ತೆ ಜತ. ಹಾಂ ಹಾಂ.
ಇಂದ.
ಹ್ಞೂ.
ಅಮ್ಮ.
ಹ್ಞೂ.
ನಂದು ನಿಶಾ ಉಡ್ಪಾಯಿ ನನ್ನ ತೋಜಲ್ಲ ಇಂದು ತೋಜಲ್ಲ ನಿಶಾ.
ದಿಶಾ ಬಿಡ್ ದಿಶಾನ ನಿಶಾ ಬಿಡ್ಪಾಯಿನಿ.
ಉಡ್ಪಾಯಿನೆ.
ಇತ್ತೆ ನಿಶಾನ ಬರ್ತಡೇ.
Thank you ನಿಚ್ಚು.
ಹಾಂ, ನಿಶಾನ ಬರ್ತಡೇನು ಪಾಡು ಬೈಕ.
ನನದಾಯಿ.
ಎನ್ನ ಆನಿವರ್ಸರಿ ಇನ್ನೊಂದು ಗೀಚಿ ಗೀಚಿಲ್ಲ ಎಂಕ ಆನಿವರ್ಸರಿ.
ಬರುತ್ತೆ.
ಎನ್ನ ಆನಿವರ್ಸರಿ ಬರಚ್ಚಿ.
ಬರುತ್ತೆ.
ಅಲ್ಲ, ಹ್ಯಾಪಿ ಬರ್ತ್ಡೇ ಹರ್ಷಿದತ್ತಿಗೆ. ಅಮ್ಮ ಅಮ್ಮ.
ಹಾಲಿನ ಚಿನ್ನಿ ತೂಪಲ.
ಅಮ್ಮ, ಹ್ಯಾಪಿ ಬರ್ತ್ಡೇ ಹರ್ಷಿದತ್ತಿಗೆ. ಹ್ಯಾಪಿ ಬರ್ತ್ಡೇ ಅಮ್ಮ. ಅಮ್ಮ ಎನ್ನೆಚ್ಚಿ.
ನಮ್ಮೂಲು ನಿಶಾನ.
ಓನು ಬರುತ್ತಾನ?
ಪತ್ತನೇಡು ಬರುತ್ತೆ.
ಓಣ ಹ್ಯಾಪಿ ಬರ್ತ್ಡೇ. ಅವು ಎನ್ನ ಮೇಷ ರಾಶಿಗೆ ನಿಶಾನ ಆಡ್ದನೆ ಗೊತ್ತಿಪ್ಪು ನಿರ್ಧಾರ. ಇಂದು ಇಂದಕ್ಕೆ ಎನ್ನಾಗ ಇಂಕ ಶಾಕ್ ಓಂಡು ದೀ ತೋಜಲು ಓಂಡು ತುಕ ಎಂಕ ಗೊತ್ತಾಂಡದೈತೆ ಎಂದು.
ಹ್ಮ್ ಹ್ಮ್.
ಔಟ ಪತ್ತನೇಡು ಇಪ್ಪುನಾಗ ಅರೆತ್ತನೆ.
ಪತ್ತನೆ ಟಿಪ್ಪುನಾಗ ನಿಕ್ಕ ದಿಶೆ ನಿಷೇಧ್ಯಾನ ಪತ್ತನೆ ಟಿಪ್ಪುನಾಗ ಈ ಅಪ್ಪ ನಿನ್ನ ಅಂಕರನೆ ಎಂಕುದ.
ಡ್ರೆಸ್ ಕೊರಲಿಯ.
ಎಂಕುದ ಅಂದ್ ಕೊರಚ.
ರಾಶ.
ರಾಶತ್. ಚಿ ನಂದಿ ನಂದು ಬಾಬಿ ನಂದು ರಡ್ಡು ಸರ್ತಿ ಬತ್ತೆ ಎಂಕ ಪಲ್ಲೆರ ದಾಸಿನ ಅಪ್ಪನ್ನಿ ಅಪ್ಪನ್ನಿ ಮನ್ಯು ಬಾಬಿ ದಿಂಗುಲು. ಇಪ್ಪಡು ಬುಕ್ಕ ಪರ್ಪುಜಲ. ಐನ ಅಂಬಿನ ಅಡೆಗೆ ಪತ್ತೊಡಿತ್ತು ನೀರು ಅವತನ. ಪೊಯ್ ಪೊಯ್.
ಪೋಯ್ ಬರ್ಪೆ ಪಾಡ್ದರ್ಪೆ ಪೋ ಬರ್ಪೆ.
ಇವತ್ತೆಂತ ಗೊತ್ತುಂಟ, ಒಂದು ಬ್ಲೌಸ್ ಸ್ಟಿಚ್ ಇವತ್ತು ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಕೊಡಲಿಕ್ಕಿತ್ತು ಇವಾಗ. ಹಾಗೇ ನಾನು ಹುಲ್ಲಿಗೆ ಹೋಗುದು ಸಂಜೆ, ಸಂಜೆ ಹೊತ್ತು ಹುಲ್ಲಿಗೆ ಹೋಗುದು ಹುಲ್ಲಿಗೆ.
ಒಂದು ಗೋಣಿ ಹುಲ್ಲು, ಒಂದು ಗೋಣಿ ಹುಲ್ಲು ಮುಳ್ಳುಂಡ ನೆಟ್ಟು ಮುಳ್ಳ ತೈಚೆ ಐನ್ ಪೆರತ್ತೊಲ್ಯದ ನೇನು. ಬೇಗ ಹೋಗಿ ಬನ್ನಿ, ಆಯ್ತಾ? ಅವಂಚನೆಮ್ಮ. ಬೇಕಲ್ಲೇ ದಾಯ್ತ ಪೂರ ಕೊಂದಲ್ಲ ಕೆತ್ತಿಲ್ಲ ಅವಡತಿ. ಕೆತ್ತಿ ಕೆತ್ತಿಲ್ಲ ಅವಡು. ದಾಯ್ತದಿ.
ಹೆಚ್ಚಿನ.
ಇಂದು ಪೊನ್ನತ್ತು ಮಧ್ಯಮ.
ಅತ್ತಮ್ಮ ಫ್ಯಾನ್.
ಒಂಜಿ ಗಂಟೆ ಪಿದಾಡಿಯರೆ ರಡ್ಡ ನಿಮಿಷ ಪಿದಾರ್ದು. ಏತ್ ಪೊರ್ತು ಪಿದಾಡಿಯರೆ.
ಕಣ್ಣು ಪಾಡೋದಲ್ಲ ಕಂದು ಇಂದು ಅಂಡು ನಾನು ಪಾತೆಗುನು ಬಾತೆಗುನು ಸರಿ ದೀವನು ಜನ ಬೂರು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you, thank you so much.
ಗಾಳಿಗೆ ರಾವು ಕೈ ಚಿತ್ತನ ಒಂದು ಕೈ.